ಹಿಂದೂ ಬಾಂಧವರೇ, ಕಳೆದ 8ನೇ ತಾರೀಕು ಮುತ್ಗಾ ಗ್ರಾಮದಲ್ಲಿ ಶರಣಶ್ರೇಷ್ಠ ಶ್ರೀ ಅಂಬಿಗರ ಚೌಡಯ್ಯನವರ ಪುತ್ಥಳಿಯನ್ನ ವಿಡಂಬನೆ ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ. ಈ ಘಟನೆ ನಡೆದು 4 ದಿನ ಕಳೆದರೂ ಕೂಡ ಇಲ್ಲಿಯ ಜಿಲ್ಲಾ ಪೊಲೀಸ್ ಇಲಾಖೆ ಆರೋಪಿಯನ್ನ ಪತ್ತೆ ಹಚ್ಚುವಲ್ಲಿ ಸಂಪೂರ್ಣವಾಗಿ ವಿಫಲಗೊಂಡಿದೆ. ಕಳೆದ 4-6 ದಿನಗಳಿಂದ ನಿರಂತರ ಆರೋಪಿಯನ್ನ ಪತ್ತೆ ಹಚ್ಚಿ ಅನ್ನುವಂತಹ ಹೋರಾಟ ನಡೀತಾ ಇದ್ರೂ ಕೂಡ ಪೊಲೀಸ್ ಇಲಾಖೆ ಮೌನಕ್ಕೆ ಜಾರಿಬಿಟ್ಟಿದ್ದಾರೆ. ಇದೇ ಘಟನೆ ಬೇರೆ ಸಮಾಜದ್ದು ಅಥವಾ ಬೇರೆ ಧರ್ಮದ ಪುತ್ಥಳಿಗೆ ಅವಮಾನ ಆಗಿದ್ರೆ ನೀವು ಕೈಕಟ್ಟಿ ಕೂತ್ಕೊಳ್ತಿದ್ದೀರಾ ಅನ್ನುವಂತಹ ಪ್ರಶ್ನೆ ಇವತ್ತು ನಮ್ಮನ್ನ ಕಾಡ್ತಾ ಇದೆ. ಆ ಭಾಗದಲ್ಲಿ ಹೇಳಿ ಕೇಳಿ ಗೋಲ್ಡ್ ಮೆಡಲಿಸ್ಟ್ ಪಡೆದಂತಹ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಹೀಗಿದ್ದೂ ಕೂಡ ಒಂದು ಸಣ್ಣ ಘಟನೆಯ ಭೇದಿಸ್ಲಿಕ್ಕೆ ನಿಮ್ಗೆ ಆಗ್ತಾ ಇಲ್ಲ ಅನ್ನೋದಾದ್ರೆ ಇಂತಹ ಅವಮಾನ ಮತ್ತೊಂದಿಲ್ಲ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇನ್ನೂ 48 ಗಂಟೆಗಳ ಕಾಲ ನಾವು ನಿಮಗೆ ಸಮಯವನ್ನ ಕೊಡ್ತಾ ಇದ್ದೀವಿ. ಯಾರ್ದು ಮೂರ್ತಿ ಅವಮಾನ ಮಾಡಿದಾರೋ, ಮೂರ್ತಿಗೆ ಅಪಮಾನ ಮಾಡಿದಾರೋ ಅಂತಹ ದುಷ್ಕರ್ಮಿಗಳನ್ನ ಕೂಡಲೇ ಅರೆಸ್ಟ್ ಮಾಡಬೇಕು, ನ್ಯಾಯಾಂಗದ ಸುಪರ್ದಿಗೆ ವಹಿಸ್ಕೊಡ್ಬೇಕು. ಇಲ್ಲೇ ಹೋದರೆ ಕಲಬುರ್ಗಿ ನಗರವನ್ನ ಬಂದ್ ಮಾಡಿ ಉಗ್ರವಾದಂತಹ ಪ್ರತಿಭಟನೆಯನ್ನ ನಾವು ಮಾಡಬೇಕಾಗತ್ತೆ ಅನ್ನುವಂತಹ ಎಚ್ಚರಿಕೆಯನ್ನ ನಾನು ಕೊಡ್ತಾ ಇದ್ದೀನಿ. ಈ ಘಟನೆ ನಂತರ ಕೆಲವು ಆ ಸಮಾಜದ ಮುಖಂಡರು ಇವತ್ತು ಕಾಣ್ತಾ ಇಲ್ಲ. ಪಕ್ಷದ ಪರವಾಗಿದ್ದಾರೋ ಅಥವಾ ಸಮಾಜದ ಪರವಾಗಿದ್ದಾರೋ ಅನ್ನುವಂಥದ್ದು ಇವತ್ತು ನಮಗೆ ಅನುಮಾನ ಮೂಡ್ತಾ ಇದೆ. ಪ್ರತಿಯೊಂದರಲ್ಲಿ ಮೂಗು ತೂರಿಸುವಂತಹ ಕೆಲ ನಾಯಕರು ತಮ್ಮ ಸಮಾಜದ, ಹಿಂದೂ ಸಮಾಜದ ಒಬ್ಬ ಶ್ರೇಷ್ಠ ವಚನಕಾರನಿಗೆ ಅವಮಾನ ಆದರೂ ಕೂಡ ಇವರು ರಸ್ತೆಗೆ ಬರ್ತಾ ಇಲ್ಲ, ಅದನ್ನು ವಿರೋಧಿಸ್ತಾ ಇಲ್ಲ ಅಂದರೆ ಇವರು ಕಾಂಗ್ರೆಸ್ ಪಕ್ಷದ ಕೈಗೊಂಬೆಗಳು ಮತ್ತು ಕಾಂಗ್ರೆಸ್ ಪಕ್ಷದ ಏಜೆಂಟರಾಗಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಪೊಲೀಸ್ ಇಲಾಖೆ ಕಟ್ಟೆಚ್ಚರ ವಹಿಸಬೇಕಾಗಿದೆ. ಇದೇ ಮೊದಲಲ್ಲ, ಚಿತ್ತಾಪುರ ತಾಲೂಕಿನಲ್ಲಿ ಬಹಳ ಕಡೆ ಅವಮಾನ ಆಗಿದೆ. ಬಸವಣ್ಣವ್ರ ಮೂರ್ತಿಗೆ ಅವಮಾನ ಆಗಿರ್ಬೋದು, ಬಸವಣ್ಣನವರ ನಂದಿ ವಿಗ್ರಹಕ್ಕೆ ಅವಮಾನ ಆಗಿರ್ಬೋದು. ಇಂತಹ ಅವಮಾನಗಳು ಹಿಂದೂ ಸಮಾಜ ಸಹಿಸಿಕೊಂಡು ಸುಮ್ಮನೆ ಕೂತ್ಕೊಂಡಿದ್ದಾರೆ ಅಂದರೆ ಅದು ಅವರ ದೌರ್ಬಲ್ಯ ಅಲ್ಲ. ಪೊಲೀಸ್ ಇಲಾಖೆ ಮೇಲೆ ವಿಶ್ವಾಸ ಇಟ್ಟ ಕಾರಣಕ್ಕಾಗಿ ನಮ್ಮದು ಶಾಂತ ರೀತಿಯಿಂದ ನಮ್ಮ ಸಮಾಜದ ಹೋರಾಟ ನಡೀತಾ ಇದೆ. ಇದೇ ಶಾಂತಿ ನೀವು ಮೌನ ಮುಂದುವರ್ಸ್ಕೊಂಡು ಹೋದರೆ ಬಹಳ ಉಗ್ರವಾದಂತಹ ಪ್ರತಿಕ್ರಿಯೆಯನ್ನ ಪ್ರತಿಭಟನೆ ಮಾಡುವುದರ ಮುಖಾಂತರ ನಾವು ನೀಡಬೇಕಾಗತ್ತೆ ಅನ್ನುವ ಎಚ್ಚರಿಕೆಯನ್ನ ನಾನು ಈ ಸಂದರ್ಭದಲ್ಲಿ ತಮಗೆ ಕೊಡ್ತಾ ಇದ್ದೀನಿ.